karnataka ಸರ್ಕಾರದ ಶಕ್ತಿ ಯೋಜನೆಯಡಿಯಲ್ಲಿ ಹೆಬ್ರಿ-ಬ್ರಹ್ಮಾವರ ಮಾರ್ಗದ ನೂತನ ಕೆ ಎಸ್ ಆರ್ ಟಿ ಸಿ bus ಸೇವೆಗೆ ಕರ್ಜೆ ಗ್ರಾಮದಲ್ಲಿ ಅದ್ದೂರಿಯಾಗಿ ಹೂವಿನ ಮಳೆಯೊಂದಿಗೆ ಸ್ವಾಗತ ಕೋರಲಾಗಿದೆ. ಸ್ಥಳೀಯ ಗ್ರಾಮಸ್ಥರು, ಮಹಿಳೆಯರು ಮತ್ತು ಜನಪ್ರತಿನಿಧಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ನೂತನ ಬಸ್ ಸೇವೆಗೆ ಸಂತೋಷ ವ್ಯಕ್ತಪಡಿಸಿದ್ದರು. ಈ ಸೇವೆಯಿಂದ ಜನತೆಗೆ ಪ್ರಯಾಣ ಸುಲಭವಾಗಿದ್ದು, ಗ್ರಾಮೀಣ ಸಂಪರ್ಕ ವ್ಯವಸ್ಥೆ ಮತ್ತಷ್ಟು ಬಲವಾಗಿದೆ ಎಂದು ಗ್ರಾಮಸ್ಥರು ಖುಷಿಪಟ್ಟರು.
ಭಾಗಕ್ಕೆ ಇಷ್ಟೊತ್ತವರೆಗೆ ವ್ಯವಸ್ಥೆ ಇರಲಿಲ್ಲ. karnataka ಸರ್ಕಾರದ ಸಂಬಂಧಪಟ್ಟವರು ಈ ವ್ಯವಸ್ಥೆಯನ್ನು ಈ ದಿನ ಈ ಹೆಬ್ರಿ ಕರ ಮತ್ತು ಬ್ರಹ್ಮಾವರ ಭಾಗಕ್ಕೆ ಒಂದು ಸರ್ಕಾರಿ ಬಸ್ಸಿನ ವ್ಯವಸ್ಥೆಯನ್ನು ಮಾಡಿ, ಅದರಿಂದ ಗ್ರಾಮೀಣ ಭಾಗದ ಈ ಭಾಗದ ಗ್ರಾಮೀಣ ಭಾಗದ ಮಹಿಳೆಯರಿಗೆ ಯಾವುದೇ ಪಾವತಿ ಇಲ್ಲದೆ ಸಂಚರಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟು ಇದರಿಂದ ತುಂಬ ಪ್ರಯೋಜನ ಆಗಿದೆ. ಭಾಳಷ್ಟು ಮಕ್ಕಳು ಶಾಲೆಗೆ ಹೋಗುವವರು ಮತ್ತು ಮಹಿಳೆಯರಿಗೆ ಇದರಿಂದ ಭಾಳ ಪ್ರಯೋಜನ ಆಗಿದೆ. ಇದನ್ನು ನಾವೆಲ್ಲ ಇವತ್ತು ಬಸ್ಸನ್ನು ಸ್ವಾಗತ ಮಾಡಿ ಅದನ್ನು ಪ್ರಯೋಜನ ಎಲ್ಲ ಪಡೆದುಕೊಳ್ಳುವಂತೆ ಎಲ್ಲರ ಹತ್ರ ವಿನಂತಿಸಿ ಕರ್ಜೆಗೆ ಇವತ್ತೊಂದು ಸಣ್ಣ ಮಟ್ಟದ ಕಾರ್ಯಕ್ರಮ ಮಾಡಿ ಬಸ್ಸನ್ನು ನಾವು ಸ್ವೀಕಾರನ್ನು ಬ್ರಹ್ಮಾವರಕ್ಕೆ ಹೋಗುವ ಹೋಗುವಂತೆ ನಾವು ಇವತ್ತು ಅಲ್ಲಿ ಎಲ್ಲ ಸಹ ಭಾಳಷ್ಟು ಜನ ಸೇರಿ ಸ್ವಾಗತಿಸಿ ಕಳಿಸಿಕೊಟ್ಟಿರ್ತೇವೆ. ಈ ಶಕ್ತಿ ಕಾರ್ಯಕ್ರಮವನ್ನು ಉಚಿತ ಬಸ್ ಸಂಚಾರದ ವ್ಯವಸ್ಥೆಯನ್ನು ಈ ಭಾಗದಲ್ಲಿ ಬರುವಂತೆ ಶ್ರಮಿಸಿದಂಥ ನಮ್ಮ ಭಾಗದ ಎಲ್ಲ ಕಾರ್ಯಕರ್ತರಿಗೆ ನಾವು ಖಂಡಿತ ಈ ಬಗ್ಗೆ ಚಿರಋಣಿಗಳಾಗಿದ್ದೇವೆ.
ಇವತ್ತು ನಮ್ಮೂರಿಗೆ ಸರ್ಕಾರಿ ಬಸ್ ಬಂದಿತ್ತು, ನಮಗೆಲ್ಲ ಭಾರಿ ಸಂತೋಷ. ನಮಗಿಂತಲೂ ಮಹಿಳೆಯರಿಗಂತೂ ಭಾರಿ ಖುಷಿ. ಯಾಕಂದರೆ ಬ್ರಹ್ಮಾವರ ಭಾಗಕ್ಕಿರಲಿ, ಹೆಬ್ರಿ ಭಾಗಕ್ಕಿರಲಿ, ಅಲ್ಲ ಉಡುಪಿ ಭಾಗದಿರಲಿ, ಇನ್ನು ಆ ಸರ್ಕಾರಿ ಬಸ್ಸಲ್ಲಿ ಫ್ರೀಯಾಗಿ ತಿರುಗ್ಲಕ್ಕಲ್ಲ ಅಂದೇಳಿ ಯಾವತ್ತೂ ನಮ್ಮೂರಿನ ಮಹಿಳೆಯರು ಹೇಳೋದು, ಎಲ್ಲ ಊರಿಗೆ ಸರ್ಕಾರಿ ಬಸ್ ಇತ್ತು, ನಮ್ಮೂರಿಗೆ ಇಲ್ಲ ಅಂತ. ಆದರೆ ನಮ್ಮೂರಿಗೂ ಕೂಡ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಫ್ರೀ ಬಸ್ ಕೊಟ್ಟಿತ್ತು. ಅದರ ಪ್ರಯೋಜನ ಎಲ್ಲ ಮಹಿಳೆಯರು ಪಡ್ಕೊಳ್ಳೋಕೆ.
ಇವತ್ತಿನ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಐದು ಗ್ಯಾರಂಟಿ ಯೋಜನೆಗಳು ಉತ್ತಮ ರೀತಿ ಕಾರ್ಯನಿರ್ವಹಿಸುತ್ತಿದ್ದು, ಅದರಲ್ಲಿ ಶಕ್ತಿ ಯೋಜನೆ ಒಂದು. ಈ ಶಕ್ತಿ ಯೋಜನೆಯಲ್ಲಿ ಉಚಿತ ಬಸ್ಸಿನ ವ್ಯವಸ್ಥೆ ಇದ್ದು, ನಮ್ಮ ಕರ್ಜೆ ಗ್ರಾಮದ ಪಂಚಾಯತ್ನಲ್ಲಿ ಕರ್ಜೆ ಗ್ರಾಮದಲ್ಲಿ ಇದುವರೆಗೂ ಯಾವುದೇ ಉಚಿತ ಬಸ್ಸಿನ ವ್ಯವಸ್ಥೆ ಇರಲಿಲ್ಲ ಇತ್ತು. ಆದರೆ ಈಗ ಅದರ ವ್ಯವಸ್ಥೆ ಕೂಡ ಆಗಿದೆ. ಈಗ ಆಧಾರ್ ಕಾರ್ಡ್ ಒಂದಿದ್ದರೆ ನಾವು ಎಲ್ಲಿಗೆ ಬೇಕಾದರೂ ಪ್ರಯಾಣ ಬ ಮಾಡಬಹುದು. ಹಾಗೆಯೇ ಮಹಿಳೆಯರು, ಶಾಲಾ ವಿದ್ಯಾರ್ಥಿಗಳು ಇದರ ಅನುಕೂಲವನ್ನು ಪಡೆಯಬಹುದಾಗಿದೆ. ಇನ್ನು ಮುಂದೆಯೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಇದರ ಉಪಯೋಗವನ್ನು ಪಡೆದುಕೊಳ್ಳುವಂತಾಗಲಿ ಎಂದು ಆಶಿಸ್ತೇನೆ. ಹಾಗೂ.